ಮಿತ್ರರೇ, ನಾನೊಂದು ಪುಸ್ತಕ ಬರೆದೆ. ಆ ಪುಸ್ತಕದ ಟೈಟಲು ಲೂಸಿಫರ್ ಎಫೆಕ್ಟ್ ಅಂತ. ಎಲ್ಲರೂ ಕೇಳೋಕ್ಕೆ ಶುರು ಮಾಡಿದ್ರು, ಅದೇನು ಸರ್ ಲೂಸಿಫರ್ ಎಫೆಕ್ಟ್ ಅಂದರೆ? ಆ್ಯಕ್ಚುಲಿ ಆ ಪುಸ್ತಕದಲ್ಲಿ ಅದರ ಹೆಸರು ಲೂಸಿಫರ್ ಎಫೆಕ್ಟ್ ಆದ್ರೂ ಅದರಲ್ಲಿರೋದು ಒಂದೇ ಒಂದು ಲೇಖನ ಲೂಸಿಫರ್ ಎಫೆಕ್ಟ್ ಎಂದು. ಉಳಿದವೆಲ್ಲ ಬೇರೆ ಬೇರೆ ಇದ್ದಾವೆ ಬಿಡಿ, ಅದು ಬೇರೆ ವಿಚಾರ. ಆದರೂ ಲೂಸಿಫರ್ ಎಫೆಕ್ಟ್ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ವಿಚಾರ. ನಿಮಗೆ ಅದನ್ನು ಕುರಿತು ಇವತ್ತು ಹೇಳಬೇಕು ಅನ್ನಿಸ್ತಾ ಐತೆ. ಲೂಸಿಫರ್ ಎಫೆಕ್ಟ್ ಅನ್ನೋದಕ್ಕೆ ಮೊದಲು ಲೂಸಿಫರ್ ಅಂದರೆ ಏನು ನಿಮಗೆ ಗೊತ್ತಿರಬೇಕು ಇದು, ಆದರೂ ತಿಳ್ಕೊಂಡಿರಲ್ಲ ನೀವು, ನಾನು ಹೇಳ್ತೀನಿ. ಲೂಸಿಫರ್ ಅಂದರೆ ಅದಕ್ಕೆ ಅರ್ಥ ಬಹಳಷ್ಟು ಇದ್ದಾವೆ. ಬಹುಮುಖ್ಯವಾಗಿ ಬೆಳಗಿನ ನಕ್ಷತ್ರ ಎಂಥದ್ದು, ಬೆಳ್ಳಿ ಬೆಳ್ಳಿ ಅಂತಾರೆ ನಮ್ಮ ಭಾಗದ ಜನ, ಬೆಳ್ಳಿ ಮೂಡ್ತು ಅಂತ ಬೆಳಗ್ಗೆ. ಅದರದ್ದೇ ಒಂಥರ ಬಹಳ ಪ್ರಕಾಶಮಾನವಾದ ನಕ್ಷತ್ರ. ಇಂಗ್ಲೀಷ್ನಲ್ಲಿ ವೀನಸ್ ಅಂತ ಕರೀತಾರೆ ಅದನ್ನು, ಶುಕ್ರ ಅಂತ ನಾವು ಕರೆಯೋದು. ಅದಕ್ಕೆ ಲೂಸಿಫರ್ ಅಂತ ಹೆಸರು. ಆದರೆ ಈ ಕಥೆಯ ಹಿನ್ನೆಲೆ ತುಂಬ ಚೆನ್ನಾಗೈತೆ. ಅದಕ್ಕೂ ಮೊದಲು ನಾನು ನಿಮ್ಗೆ ಹೇಳಬೇಕು ಅನ್ನೋದೇನಪ್ಪ ಅಂದರೆ, ನನ್ನ ಪುಸ್ತಕದ ಹೆಸರು ಲೂಸಿಫರ್ ಎಫೆಕ್ಟ್ ಆದರೆ ಈ ಪುಸ್ತಕದಲ್ಲಿ ಲೂಸಿಫರ್ ಎಫೆಕ್ಟ್ ಕುರ್ತಿರೋದು 10 ಪುಟ. ಆದರೆ ನಾನು ಈ ಹೆಸರನ್ನ ಎಲ್ಲಿಂದ ತಗೊಂಡೆ? ಅದನ್ನು ನಾನು ಒಬ್ಬ ದೊಡ್ಡ ಅಮೆರಿಕನ್ ಮನೋವಿಜ್ಞಾನಿ ಫಿಲಿಪ್ ಜಿಂಬಾರ್ಡೋ ಅಂತ, ಅವನು ಒಂದು ಪುಸ್ತಕ ಬರೆದಿದ್ದಾನೆ. ಆ ಪುಸ್ತಕದ ಹೆಸರು ಲೂಸಿಫರ್ ಎಫೆಕ್ಟ್ ಅಂತ. ಅದು ಹಲವಾರು ಒಂದು ಹಂಡ್ರೆಡ್ಸ್ ಪೇಜಸ್ ಇರೋ ಪುಸ್ತಕ, 500-600 ಪುಟಗಳದ್ದು. ಅವನ ಸಂಶೋಧನೆಗಳ ಆಧಾರದ ಮೇಲೆ ಬರೆದಿರೋ ಪುಸ್ತಕ ಅದು. ಆ ಪುಸ್ತಕದ ಹೆಸರು ಲೂಸಿಫರ್ ಎಫೆಕ್ಟ್ ಅಂತ. ನಾನು ಅದನ್ನು ಉಪಯೋಗಿಸ್ಕೊಂಡೆ. ಬಟ್ ಆ ಕಾನ್ಸೆಪ್ಟು ಲೂಸಿಫರ್ ಎಫೆಕ್ಟ್ ಅನ್ನೋ ಕಾನ್ಸೆಪ್ಟು ಇರೋದರಿಂದ ನಾನು ಅದನ್ನು ಹೇಳಿದೆ. ಸೊ ಲೂಸಿಫರ್ ಅಂದರೆ ನಕ್ಷತ್ರ. ಇನ್ನೂ ಒಂದು ಅರ್ಥದಲ್ಲಿ ಏನು ಗೊತ್ತಾ, ಲೂಸಿಫರ್ ಅಂದರೆ, ಲೂಸಿಫರ್ ಎಫೆಕ್ಟ್ ಅಂದರೆ ಅದೊಂದು ದೆವ್ವ ಅಂತಲೂ ಆಗುತ್ತೆ. ಅವನೊಬ್ಬ ಕೆಟ್ಟ ಮನುಷ್ಯ ಅನ್ನೋ ಅರ್ಥದಲ್ಲೂ ಬರ್ತತೆ.
ನಮಗದೆಲ್ಲ ಬೇಡ, ಅದೆಲ್ಲ ತುಂಬ ಡೀಟೇಲ್ಸ್ ಆಗುತ್ತೆ. ಲೂಸಿಫರ್ ಎಫೆಕ್ಟ್ನಲ್ಲಿ ಏನು ನಾನು ಹೇಳಿರೋದು ಅನ್ನೋದಕ್ಕಿಂತ ಫಿಲಿಪ್ ಜಿಂಬಾರ್ಡೋ 2007ರಲ್ಲಿ ಬರೆದ ಪುಸ್ತಕದಲ್ಲಿ ಹೇಳಿರೋದೇನು ಅನ್ನೋ ವಿಚಾರ ಮುಖ್ಯ. ಅವನು ಹೇಳಿರೋದೇನಪ್ಪ ಅಂದರೆ, ಒಳ್ಳೆಯ ಜನ ಯಾಕೆ ಕೆಟ್ಟವರಾಗ್ತಾರೆ, ಒಳ್ಳೆಯ ಜನ ಯಾಕೆ ಕೆಟ್ಟವರಾಗ್ತಾರೆ ಅನ್ನೋದು. ಇದಕ್ಕಾಗಿ ಅವನು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಲಿಲ್ಲ, ಒಂದು ಪ್ರಯೋಗನೇ ಮಾಡಬೇಕಾಗಿ ಬಂತು. ತುಂಬ ಒಳ್ಳೆಯ ಪ್ರಯೋಗ ಅದು, ಬಹಳ ಪ್ರಸಿದ್ಧಿಯಾಗೈತೆ. ಸ್ಟ್ಯಾನ್ಫೋರ್ಡ್ ಪ್ರಿಸನ್ ಎಕ್ಸ್ಪೆರಿಮೆಂಟ್ ಅಂತ ಸೈಕಾಲಜಿನಲ್ಲಿ ತುಂಬ ಪ್ರಸಿದ್ಧಿಯಾಗೈತೆ ಅದು, ಸ್ಟ್ಯಾನ್ಫೋರ್ಡ್ ಪ್ರಿಸನ್ ಎಕ್ಸ್ಪೆರಿಮೆಂಟ್. ಅವನ ಉದ್ದೇಶ ಇದ್ದದ್ದೇನು ಹೇಳಿ? ಒಳ್ಳೆಯ ಜನ ಯಾಕೆ ಕೆಟ್ಟವರಾಗ್ತಾರೆ ಅಂತ. ಬಟ್ ನಮ್ಮ ಜಿಂಬಾರ್ಡೋಗೆ ಈ ಕಥೆಗೀತೆ ಇಷ್ಟ ಇಲ್ಲ, ಅವನು ಸೈಂಟಿಸ್ಟು. ಇದನ್ನು ಪ್ರಾಯೋಗಿಕ ಮೂಲಕ ತೋರಿಸ್ಬೇಕು. ಅದಕ್ಕೇನು ಮಾಡ್ದ, ಸೈಕಾಲಜಿ ಡಿಪಾರ್ಟ್ಮೆಂಟ್ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿನಲ್ಲಿ ಕೆಳಮಹಡಿನಲ್ಲಿ ಒಂದು ಜೈಲು ಕಟ್ಟಿದ. ಜೈಲು ನೀವು ಕೆಲವರು ನೋಡಿರ್ತೀರಿ, ಸೆಲ್ಗಳಿರ್ತವೆ, ಒಂದು 16 ಸೆಲ್ಗಳು ಮಾಡಿ ಜೈಲಿನ ಆಕಾರದಲ್ಲೇ ಮಾಡ್ದ. ಮಾಡಿಬಿಟ್ಟು ಒಂದು 25 ಜನನ ಸೆಲೆಕ್ಟ್ ಮಾಡ್ಕೊಂಡ. ಅದು ಯಾರು ಇಂಥವ್ರು ಅಂಥವ್ರಲ್ಲ, ಯಾರು ಬೇಕಾದರೂ ಆಗ್ಬೋದು. ರ್ಯಾಂಡಮ್ ಸೆಲೆಕ್ಷನ್ ಅಂತೀವಿ ನಾವು. ಬರೀ ಡಾಕ್ಟ್ರುಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು, ಲಾಯರ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು, ಅವ್ರು ಯಾರು ಆಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು. ಆ ಗುಂಪಿನ ಎಲ್ಲ ಜನಗಳ ಪೈಕಿ ಒಂದು 25 ಜನನ ಸೆಲೆಕ್ಟ್ ಮಾಡ್ಕೋತಾರೆ. ಇದು ಎಕ್ಸ್ಪೆರಿಮೆಂಟ್ ಮಾಡಬೇಕಾದ್ರೆ ನಾವು ಉಪಯೋಗಿಸ್ಬೇಕಾದ್ರೆ ಒಂದು ದಾರಿ, ರ್ಯಾಂಡಮ್ ಗ್ರೂಪ್ ಇರಬೇಕು ಅದು ಅಂತ. ಮತ್ತೆ ಆ ಗ್ರೂಪನ್ನು ಎರಡು ಭಾಗ ಮಾಡ್ತಾರೆ. 12 ಜನ ಒಂದು ಗ್ರೂಪು, 12 ಜನ ಇನ್ನೊಂದು ಗ್ರೂಪು. ಒಂದು ಗ್ರೂಪ್ನ 12 ಜನನ ನೀವು ಜೈಲಿನಲ್ಲಿ ಕೈದಿಗಳಯ್ಯ ಅಂತ ಅವ್ರನ್ನ ಒಂದೊಂದು ರೂಮ್ನಲ್ಲಿ, 12 ರೂಮ್ ಇತ್ತಲ್ಲ, ಅಲ್ಲಿ 12 ರೂಮ್ನಲ್ಲಿ ಇರಿಸ್ತಾನೆ. ಇನ್ನು 12 ಜನ ಇದ್ದಾರಲ್ಲ, ಅವ್ರಿಗೆ ನೀವು ಇದು ಜೈಲಿನ ವಾರ್ಡರ್ಗಳು, ಜೈಲಿನಲ್ಲಿ ಬಾಗಲಿನಲ್ಲಿ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಯಾರ್ಯಾರು ಅವ್ರು ಎಂಥವ್ರು ಅನ್ನೋದು ಗೊತ್ತಲ್ಲ ನಿಮಗೆ, ಈ ತರಹ ಮಾಡ್ತಾರೆ. ಇದು 15 ದಿನ ನಡಿಬೇಕಾದ ಎಕ್ಸ್ಪೆರಿಮೆಂಟು. ನಿಮ್ಗೆ ಆಶ್ಚರ್ಯ ಆಗುತ್ತೆ, 6ನೇ ದಿನಕ್ಕೆ ನಿಲ್ಲಿಸ್ಬೇಕಾಗಿ ಬಂತು. ಯಾಕೆ ಗೊತ್ತಾ? ಈ ವಾರ್ಡರ್ಗಳು ಸಾಮಾನ್ಯ ಜನಗಳ್ರಿ, ಅವ್ರು ನಿಜವಾದ ವಾರ್ಡರ್ಗಳಂಗೆ ಉಪಯೋಗಿಸೋಕ್ಕೆ ಬಿಹೇವ್ ಮಾಡೋಕ್ಕೆ ಶುರು, ವರ್ತಿಸೋಕ್ಕೆ ಶುರು ಮಾಡಿಬಿಟ್ರು.
ಏನು ಮಾಡ್ತಾರೆ ಜೈಲಿನಾಗೆ? ಅವನೇನಾದ್ರು ಕೇಳಿದ್ರೆ, ಒದಿತೀನಿ ನೋಡು ನಿನಗೆ ಅಂತಾರೆ, ಬೈತೀನಿ ನೋಡು, ಹೊಡಿತೇನೆ ನೋಡು ಅಂತ. ಇವರು ಅವ್ರಿಗೆ ಹಿಂಸೆ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಅವರು ಜೈಲಿನಲ್ಲಿರೋರು ದಂಗೆ ಹೇಳೋಕ್ಕೆ ಶುರು ಮಾಡಿಬಿಟ್ರು. ತುಂಬ ಗಲಾಟೆಗೆ ಕಂಬಿಡ್ತು. ಆಮೇಲೆ ಇವನ ಅಸಿಸ್ಟೆಂಟು ಒಂದು ಹುಡುಗಿ ಇದ್ದು, ಯಾರು ಜಿಂಬಾರ್ಡೋ ಅಸಿಸ್ಟೆಂಟು, ಅಯ್ಯ ಸಾಕು ನೀನು ಎಕ್ಸ್ಪರಿಮೆಂಟು, ಆಮೇಲೆ ಗಲಾಟೆ ಆಗುತ್ತೆ, ನಿಲ್ಲಿಸು ಇದನ್ನು. ಅವನು ಎಕ್ಸ್ಪರಿಮೆಂಟ್ ಮಾಡೋಕ್ಕೆ ಬಂತು. ಯಾಕೆ ಬಂತು? ಈ ಗಲಾಟೆ ಆಗುತ್ತೆ ಅಂತ. ಯಾಕೆ ಹಿಂಗಾಯಿತು? ಇವರೆಲ್ಲ ಒಳ್ಳೆಯ ಜನ. ಯಾರು ಈ ಜೈಲರ್ಗಳಾಗಿದ್ದವರು ಸಾಮಾನ್ಯ ಜನಗಳು, ಒಳ್ಳೆಯ ಜನ. ಯಾಕೆ ಹಿಂಗಾದರು? ನಿಮಗೆ ಗೊತ್ತಿರ್ಬೋದು, ಎಷ್ಟೋ ಜನಕ್ಕೆ ಅವ್ರಿಗೆ ಟಾಯ್ಲೆಟ್ಗೆ ಹೋಗೋಕ್ಕೂ ಪ್ರಿಸ್ನರ್ಸ್ನ ಬಿಡೋದಿಲ್ಲ. ಕೆಲವ್ರಿಗೆ ಒಂದು ಬಕೆಟ್ ಕೊಟ್ಟಿರ್ತಾರೆ, ಅದರೊಳಗೆ ಅವರೆಲ್ಲ ಮಾಡ್ಕೊಂಡಿರ್ಬೇಕು. ಅದನ್ನು ಬೆಳಗ್ಗೆ ಎದ್ದು ತಗೊಂಡೋಗಿ ಹಾಕ್ಬಿಟ್ಟು ಬರಬೇಕು. ಅದನ್ನು ಹಾಕೋಕ್ಕೆ ಪರ್ಮಿಷನ್ ಕೊಡಲಿಲ್ಲ ಇವರು, ಅಲ್ಲೇ ಇರಲಿ ಅದು ಅಂತ. ಅದು ಗಬ್ಬೊಡಿತಾ ಅದರ ಜೊತೆಗೆ ಮಲ್ಕೋಬೇಕು ಇವರು. ಅವ್ರು ಯಾರು ತಿರುಗಿ ಬೀಳಬೇಕಲ್ವ, ತಿರುಗಿ ಬಿದ್ದು ದಂಗೆ ಎದ್ಬಿಟ್ಟು ಜೈಲಿನಲ್ಲಿ ಸರಿ ಇಲ್ಲ ಇದು ಅಂದ್ಬಿಟ್ಟು ಎಕ್ಸ್ಪರಿಮೆಂಟ್ನ ನಿಲ್ಲಿಸ್ಬೇಕಾಗಿ ಬಂತು. ಈ ಪ್ರಸಿದ್ಧಿಯಾದ ಎಕ್ಸ್ಪರಿಮೆಂಟ್ ಇದು. ನೀವು ಇಂಟ್ರೆಸ್ಟ್ ಇರೋರು ತೆಗೆದು ನೋಡಬೇಕು, ಟಿವಿನಲ್ಲಿ, ಇದು ಇಂಟರ್ನೆಟ್ನಲ್ಲಿ ನೋಡಿಬೇಕಾದ್ರೆ ಸಿಗುತ್ತೆ. ಸ್ಟ್ಯಾನ್ಫೋರ್ಡ್ ಪ್ರಿಸನ್ ಎಕ್ಸ್ಪೆರಿಮೆಂಟ್ ಅಂತ ಕ್ಲಿಕ್ ಮಾಡಿ, ಅಲ್ಲಿ ಸಿಗುತ್ತೆ ನಿಮಗೆ ಇವತ್ತು ಎಷ್ಟು ಪ್ರಸಿದ್ಧಿ ಅನ್ನೋದು. ಅಂದರೆ ಹೀಗೆ ಒಳ್ಳೆಯ ಜನ ಯಾಕೆ ಕೆಟ್ಟವರು ಆಗ್ತಾರೆ? ಈ ಎಕ್ಸ್ಪೆರಿಮೆಂಟ್ ಮುಗಿದ ಮೇಲೆ ಆ ಜೈಲರಾಗಿ ವರ್ತಿಸ್ತಾರಲ್ಲ, ಅವ್ರನ್ನ ಕರೆದು ಕೇಳಿರ್ತಾರೆ, ಏನಯ್ಯ ನೀನು ಹಿಂಗೆ ಮಾಡಿದೆ? ಹೌದಾ ಸಾರ್, ನಾನು ಹಂಗೆ ಮಾಡಿದ್ನ ಸಾರ್? ನಾನಷ್ಟು ದುರಾಡಳಿತ ಮಾಡಿದ್ನ, ಅಷ್ಟು ಕೆಟ್ಟದಾಗಿ ವರ್ತಿಸ್ನ? ಅವ್ರಿಗೆ ಆಶ್ಚರ್ಯ. ಯಾರು ಜೈಲರಾಗಿ ವರ್ತಿಸಿದವ್ರಿಗೇನೆ ನಾವು ಜೈಲರಾಗಿ ವರ್ತಿಸ್ತ್ವಾ ಅಂತ ಆಶ್ಚರ್ಯ. ಯಾಕೆ ಹಂಗೆ ಮಾಡ್ದ? ಇದಕ್ಕೆ ಜಿಂಬಾರ್ಡೋ ಹೇಳೋದೇನಪ್ಪ ಅಂದರೆ, ನೋಡಿ, ನಾವು ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದೊಂದು ಪಾತ್ರ ವಹಿಸ್ಬಿಟ್ಟಿರ್ತಾರೆ. ಆ ಪಾತ್ರ ನಿರ್ವಹಣೆ ಮಾಡಬೇಕಂತೂ ನಮ್ಮ ಕೆಲಸ. ಈಗ ಜೈಲರ್ಗೆ ನೀನು ಜೈಲರ್ ಆಗಿರಯ್ಯ ಅಂತಲೇ ಹೇಳೋದು, ಅವನು ಜೈಲರ್ ಆಗಿರ್ತಾನೆ. ನೀವು ಆಫೀಸ್ಗೆ ಹೋಗಿ ಆಫೀಸರ್ ಇರ್ತಾನೆ, ಅವನಿಗೆ ಅಸಿಸ್ಟೆಂಟ್ ಇರ್ತಾನೆ, ಅವನ ಕೈ ಕೆಳಗೆ ಗುಮಾಸ್ತರು ಇರ್ತಾರೆ. ಒಬ್ಬೊಬ್ಬರಿಗೂ ಒಂದೊಂದು ಕೆಲಸ ಇದು ಮಾಡಿ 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 ಅವ್ರಿಗೆ ಅದೇ ಅಭ್ಯಾಸ ಆಗೋಗ್ಬಿಡ್ತದೆ.
ಇದಕ್ಕೆ ನಾವು ಇಂಗ್ಲೀಷ್ನಲ್ಲಿ ರೋಲ್ ಪ್ಲೇ ಅಂತೀವಿ. ಏನಿಲ್ಲ, ಸುಲಭ ಅಲ್ಲ, ಡ್ರಾಮ್ಯಾಟೈಸೇಷನ್, ಡ್ರಾಮಾ. ಇದು ಜೀವನ ಒಂದು ಡ್ರಾಮಾ. ಇದರಲ್ಲಿ ನಿಮಗೆಲ್ಲ ಒಂದೊಂದು ಪಾತ್ರ, ಆ ಪಾತ್ರ ನೀವು ನಟಿಸ್ಬೇಕು ಅಲ್ವಾ? ಮಾಸ್ಟರು ಮಾಸ್ಟ್ರಾಗಿರಬೇಕು, ಡಾಕ್ಟರು ಡಾಕ್ಟರ್ ಹಂಗಿರ್ಬೇಕು, ಅವ್ರಿಗೆ ಅದೇ ಬಂದ್ಬಿಡ್ತೈತೆ. ಇದು ಮಾಡೋ ಕೆಲಸ. ಮತ್ತು ಪರಿಸರ, ಇದರಿಂದಾಗಿ ಮನುಷ್ಯ ಕೆಡ್ತಾನೆ. ನೀನು ಕೆಟ್ಟದ್ದು ಮಾಡು ಅಂದರೆ ಕೆಟ್ಟದನ್ನೇ ಮಾಡಬೇಕಾಗಿ ಬರ್ತೈತೆ. ಇದರಿಂದಾಗಿ ಇನ್ನೂ ಒಂದೆರಡು ಎಕ್ಸ್ಪೆರಿಮೆಂಟ್ ಮಾಡಿದ್ರು ನಮ್ಮಲ್ಲಿ. ಮನುಷ್ಯ ಅಂದರೆ ಈ ಒಂದು ಪರಿಸರದ ಪ್ರಭಾವ ಎಷ್ಟರ ಮಟ್ಟಿಗೆ ಐತೆ ಅನ್ನೋದಕ್ಕೆ ನಮ್ಮಲ್ಲಿ ಆ್ಯಶ್ ಎಕ್ಸ್ಪೆರಿಮೆಂಟ್ ಅಂತ ಒಂದು ಐತೆ. ACH ಆ್ಯಶ್ ಅಂತ ಒಬ್ಬ ದೊಡ್ಡ ಸೈಕಾಲಜಿಸ್ಟು. ಅವನೇನು ಮಾಡ್ದ ಗೊತ್ತೇನ್ರಿ? ಒಂದು ಹುಡುಗನ್ನ ಕುಂಡಿಸ್ಬಿಟ್ಟು ಒಂದು ಸಾಲಿನಲ್ಲಿ ಒಂದು 6-7 ಜನ, ಒಂದು 8 ಜನ ಕೂತಿರ್ತಾರೆ. ಇವ್ರಿಗೆ ಒಂದು ಪರೀಕ್ಷೆ ಏನು, 3 ಲೈನ್ಗಳು ಒಂದು ಬೋರ್ಡ್ನಲ್ಲಿ ಬರೆದೈತೆ. ಸುಮ್ಮನೆ ಹಿಂಗಿದ್ದಾಗ 3 ಲೈನು ಒಂಚೂರು ಹೆಚ್ಚು ಕಮ್ಮಿ ಕಾಣಿಸ್ತಾ ಐತಲ್ಲ ನಿಮಗೆ. ಇದರಲ್ಲಿ ದೊಡ್ಡ ಲೈನ್ ಯಾವುದು ಅಂತ ಕೇಳೋದಪ್ಪ. ಇದರಲ್ಲಿ ಏನು ದೊಡ್ಡ ಪ್ರಶ್ನೆ ಇಲ್ಲ, ಎಲ್ಲರಿಗೂ ಗೊತ್ತಾಗುತ್ತೆ, ಹೇಳ್ತಾರೆ. ನಮ್ಮ ಕ್ಲೈಂಟು, ನಮ್ಮ ಎಕ್ಸ್ಪೆರಿಮೆಂಟಲ್ ಅನಿಮಲ್ ಒಬ್ಬನ್ನ ಇಟ್ಕೊಂಡಿದ್ವಲ್ಲ, ಅವನ್ನ ಇಲ್ಲಿ ಕುಣಿಸಿದ್ದೀವಿ. ಅವನಿಗಿಂತ ಮೇಲ್ಗಡೆ 10 ಜನ ಕೂತಿದ್ದಾರೆ. ಮೊದಲು ಅವ್ರು ಶುರು ಮಾಡ್ತಾರೆ ಈ ಆನ್ಸರ್ನ. ಅವ್ರೇನು ಹೇಳ್ತಾರೆ ಗೊತ್ತಾ? ಈ ಚಿಕ್ಕದನ್ನೇ ಇದಕ್ಕೆ ದೊಡ್ಡದು ಅಂತ ಹೇಳ್ತಾರೆ. ತಪ್ಪು ಆನ್ಸರ್ ಹೇಳ್ತಾರೆ ರೀ ಅವರು. ಬೇರೆಯವರು ಎಲ್ಲರೂ ಅದೇ ಆನ್ಸರ್ನ ರಿಪೀಟ್ ಮಾಡ್ತಾರೆ. ಎಲ್ಲರೂ ABC ಅಂತ ನೀವು ಯಾವುದಾದ್ರು ಸೈಕಾಲಜಿ ಪುಸ್ತಕ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. 3 ಲೈನ್ ಇರ್ತವೆ. ಇದರಲ್ಲಿ ಯಾವ ಲೈನು ಯಾವುದು ದೊಡ್ಡದು ಯಾವುದು ಚಿಕ್ಕದು ಅನ್ನೋದು ಯಾರಿಗಾದ್ರು ಗೊತ್ತಾಗುತ್ತೆ. ಆದರೆ ಅವರು ಇದು ಯಾವ್ದು ದೊಡ್ಡದು ಅಂತ ಕೇಳಿದ್ರೆ ಹಿಂಗೆ ಇಂಥದ್ದು ಅಂತ ತಪ್ಪು ಹೇಳ್ತಾರೆ. ಎಲ್ಲರೂ ತಪ್ಪು ಹೇಳ್ಕೊಂಬಂದರೆ ಇವನೊಬ್ಬಿದಾನಲ್ಲ ಕೊನೆಯಲ್ಲಿ, ಅವನಿಗೆ ಬಂದಾಗ ಅರೆ ಎಲ್ಲರೂ ತಪ್ಪು ಅಂತ ಹೇಳಿದಾಗ ನಾನು ಯಾಕಪ್ಪ ಬೇರೆ ಹೇಳಲಿ? ನಮ್ಮ ಅಜ್ಜಿ ಇದು ಒಂದು ಮಾತು ಹೇಳ್ತಾ ಇದ್ರು, ನಿಮಗೆ ತಪ್ಪು ತಿಳ್ಕೊಳ್ದೇ ಇದ್ರು ಹೇಳ್ತೀನಿ. ಒಂದು ಗಾದೆ ಮಾತು ಹಳ್ಳಿನಲ್ಲಿ, ಅಪ್ಪ ಹೇಳ್ದಾಗ ಕೇಳು ಅವು ಬಡ್ಡಿ ಮಗಳೇ ಅಂತ. ನಿನಗೆ ಯಾಕೆ ತಲೆ ಹರಟೆ, ಅವನು ಹೇಳ್ದಾಗ ಕೇಳು, ಗಲಾಟೆ ತಪ್ಪಿಸ್ಕೋಬಹುದು ಅಂದಂಗೆ. ಹೇಳ್ದಂಗೆ ಕೇಳಬೇಕು. ಈಗ ನಾವೆಲ್ಲ ಎಷ್ಟೋ ಕಡೆ ಆಫೀಸರ್ ಆಗಿ ದುರ್ನಡೆ ನಡೀತಿರ್ತೀವಿ. ಮನೆಗೆ ಬಂದು ಹಂಗಿರೋಕ್ಕಾಗಲ್ಲ. ಆದರೆ ಆ ಆಫೀಸ್ನಲ್ಲಿ ಕೆಲಸ ಮಾಡೋದು ಎಷ್ಟೋ ಜನ ಮನೆಗೆ ಬಂದು ಇಲ್ಲೂ ಆಫೀಸ್ ಮಾಡೋಕ್ಕೆ ಶುರು ಮಾಡಿಬಿಟ್ಟು ಅವ್ರ ಹೆಂಡ್ತೀರು ಗಲಾಟೆ ಮಾಡ್ತಿದ್ದೆ, ಸ್ವಾಮಿ ನಿಮ್ಮ ಆಫೀಸ್ಗೆ ಇಟ್ಕೊಳ್ರಿ ನಿಮ್ಮದನ್ನು, ಇಲ್ಲಿ ಅವನಿಗೆ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅಲ್ಲಿ ಮಾಡಿ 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 ಆರ್ಡರ್ ಮಾಡಿ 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 ಯಾರಿಗೆ ಆರ್ಡರ್ ಮಾಡ್ತೀರಿ ಅಂತ ಹೆಂಡ್ತಿ ಮೇಲೆ ಆರ್ಡರ್ ಮಾಡಿದ್ರೆ ಅವಳು ಕೇಳ್ತಾಳೆ ಅಂದರೆ ಅವಳಿಗೂ ಮೇಲೆ ಗಲಾಟೆ ಬರ್ತದೆ. ಇದಕ್ಕೆ ನಾವೇನಾಗುತ್ತೆ ಅಂದರೆ ರೋಲ್ ಪ್ಲೇ, ನಮಗೆ ಏನೋ ಒಂದು ಪಾತ್ರ ನಿರ್ವಹಿಸಬೇಕಾದ್ದೈತೆ ಜೀವನದಲ್ಲಿ, ಅದನ್ನು ನಾವು ನಿರ್ವಹಿಸಲೇಬೇಕು. ಇಲ್ಲದೇ ಇದ್ರೆ ನೀನು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಆಗುತ್ತಲ್ವಾ? ಆರ್ಡರ್ ಮಾಡೋನು ಆರ್ಡರ್ ಮಾಡಬೇಕು, ಒಬೆ ಮಾಡೋನು ಒಬೇನೇ ಮಾಡಬೇಕು, ಇದನ್ನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಇದು ನಾವು ಕೆಟ್ಟವರಾಗೋದಕ್ಕೂ ಕಾರಣ. ಇದು ಯಾಕೆ ಪರಿಸರ ನಮ್ಮನ್ನು ಹಾಗೆ ಮಾಡುತ್ತೆ. ನಾವೇನು ಅವನು ಹೇಳಿದ್ದನ್ನು ಪೂರ್ತಿ ಒಪ್ಕೊಳ್ಳಲ್ಲ ಬಿಡಿ. ಎಷ್ಟೋ ಜನ ಎಂಥ ಪರಿಸರ ಆದ್ರೂ ತಮ್ಮ ವ್ಯಕ್ತಿತ್ವನ ಆ ಲೆವೆಲ್ಗೆ ತರಲ್ಲ. ಅವರು ರೋಲ್ನ ಆ ಕಡೆ ಬಿಟ್ಟು ತಾವೆಂಗೋ ಹಂಗೆ ಇರ್ತಾರೆ. ಯಾಕೆಂದರೆ ಇದು ಜಿಂಬಾರ್ಡೋ ಎಕ್ಸ್ಪೆರಿಮೆಂಟ್ ಮೇಲಿರೋ ಕ್ರಿಟಿಸಿಸಮ್ಮು. ಆದರೆ ಅದು ನಿಜವೇ, ಅವನು ಹೇಳಿರಲು ತಪ್ಪೇನಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಇನ್ನೊಂದು ಎಕ್ಸ್ಪೆರಿಮೆಂಟ್ ಐತ್ರಿ, ಎಕ್ಸ್ಪೆರಿಮೆಂಟ್ ಆನ್ ಒಬಿಡಿಯನ್ಸ್ ಅಂತ. ಒಬ್ಬ ಮನುಷ್ಯನ ಎಕ್ಸ್ಪೆರಿಮೆಂಟಿಗೆ ಕಳಿಸ್ಬಿಟ್ಟು, ನೋಡೆಯ ನೀನು ಅವನಿಗೆ ಪಾಠ ಹೇಳು, ಆ ಪಾಠ ಹೇಳುವಾಗ ಅವನು ತಪ್ಪು ಮಾಡಿದ್ರೆ ಅವನು ನೀನು ಶಿಕ್ಷೆ ಮಾಡಬೇಕು. ಆ ಪಾಠ ಹೇಳಕ್ಕೆ ಬಂದಿರ್ತಾನಲ್ಲ ಅವನು ನಮ್ಮ ಎಕ್ಸ್ಪೆರಿಮೆಂಟರ್ ಕಡೆಯವನು, ಅವನು ಬೇಕು ಅಂತಲೇ ತಪ್ಪು ಮಾಡ್ತಾನೆ. ಸಾಮಾನ್ಯವಾಗಿ 2 + 2 ಎಷ್ಟಯ್ಯ ಅಂದರೆ 5 ಅಂತಾನೆ ಅವನು, ಅವ್ರು ಅಂಥ ತಪ್ಪು ಮಾಡ್ತಾನೆ. ಇವನು ತಪ್ಪು ಮಾಡಿದಾಗ ಶಿಕ್ಷೆ ಮಾಡಲೇಬೇಕಲ್ವ? ಎಷ್ಟೋ ಸಂದರ್ಭದಲ್ಲಿ ನಾನು ಅವ್ನು ತಪ್ಪು ಮಾಡ್ದ ಶಿಕ್ಷೆ ಮಾಡಲ ಅಂತ ಈ ಕಡೆ ನೋಡ್ತಾನೆ. ಆ ಎಕ್ಸ್ಪೆರಿಮೆಂಟ್ ಹೇಳ್ತಾನೆ, ನಿನಗೆ ಇನ್ನೇನು ಪ್ರಯೋಜನ ಇಲ್ಲ, ಮಾಡಲೇಬೇಕು ನೀನು. ಶಿಕ್ಷೆ ಮಾಡೋಕ್ಕೆ ಶುರು ಮಾಡ್ತಾನೆ. ಅದು ಯಾವ ಲೆವೆಲ್ಗೆ ಹೋಗುತ್ತೆ ಅಂದರೆ ಇವನ್ನ ಹಿಡ್ಕೊಂಡು ಹೊಡೆಯೋಕೆ ಶುರು ಮಾಡಿಬಿಡ್ತಾನೆ ಅವನು. ಯಾಕೆ ಅಂದರೆ ಇವನಿಗೆ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರ ಚಲಾಯಿಸಬೇಕು ಅಲ್ವಾ? ಅದು ಒಂದು ಎಕ್ಸ್ಪೆರಿಮೆಂಟು. ಎಷ್ಟೋ ಸಮಯ ಎಕ್ಸ್ಪೆರಿಮೆಂಟ್ ಆನ್ ಒಬಿಡಿಯನ್ಸ್ ಅಂತ ನಮಗೆ ಭಾಳ ಪ್ರಸಿದ್ಧಿ. ನೀನು ಒಬೇ the order. So ಯಾಕೆ ಕೆಟ್ಟವರಾಗ್ತೀರಿ ಅಂದರೆ ಪರಿಸರ, ಹೇಳೋದು ಮಾಡೋದಕ್ಕೆ ಮಾಡಬೇಕಾದ ಕೆಲಸ, ನಾವು ಮಾಡೋ ವೃತ್ತಿ ನಮ್ಮ ವ್ಯಕ್ತಿತ್ವನ ಬದಲಾಯಿಸ್ತತೆ. ಹಾಗೆಯೇ ಕೆಟ್ಟವರು ಒಳ್ಳೆಯವರು ಕೆಟ್ಟವರಾಗೋಕ್ಕೂ ಸಾಧ್ಯ ಐತೆ ಅಂತ.